ಓಂ ಶಾಂತಿ. ದಿನಾಂಕ 8/4/2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತೀರೋ ಇದೆಲ್ಲ ಸಮಾಪ್ತಿಯಾಗುವುದಿದೆ. ಆದ್ದರಿಂದ ಇದರೊಂದಿಗೆ ಅಪರಿಮಿತದ ವೈರಾಗ್ಯ. ತಂದೆ ನಿಮಗಾಗಿ ಹೊಸ ಜಗತ್ತನ್ನು ಮಾಡುತ್ತಿದ್ದಾರೆ. ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತೀರೋ ಇದೆಲ್ಲ ಸಮಾಪ್ತಿಯಾಗುವುದಿದೆ. ಆದ್ದರಿಂದ ಇದರೊಂದಿಗೆ ಅಪರಿಮಿತದ ವೈರಾಗ್ಯ. ತಂದೆ ನಿಮಗಾಗಿ ಹೊಸ ಜಗತ್ತನ್ನು ಮಾಡುತ್ತಿದ್ದಾರೆ. ಪ್ರಶ್ನೆ: ನೀವು ಮಕ್ಕಳ ಸೈಲೆನ್ಸ್ನಲ್ಲಿ ಯಾವ ರಹಸ್ಯ ಸಮಾವೇಶ ಆಗಿದೆ? ನೀವು ಮಕ್ಕಳ ಸೈಲೆನ್ಸ್ನಲ್ಲಿ ಯಾವ ರಹಸ್ಯ ಸಮಾವೇಶ ಆಗಿದೆ? ಉತ್ತರ: ನೀವು ಸೈಲೆನ್ಸ್ನಲ್ಲಿ ಕುಳಿತುಕೊಂಡಾಗ ಶಾಂತಿಧಾಮವನ್ನು ನೆನಪು ಮಾಡುತ್ತೀರಿ. ನೀವು ತಿಳಿದಿದ್ದೀರಿ, ಸೈಲೆನ್ಸ್ ಅಂದರೆ ಬದುಕಿದ್ದು ಸಾಯುವುದು. ಇಲ್ಲಿ ತಂದೆ ನಿಮಗೆ ಸದ್ಗುರುವಿನ ರೂಪದಲ್ಲಿ ಸೈಲೆನ್ಸ್ನಲ್ಲಿರುವುದನ್ನು ಕಲಿಸುತ್ತಾರೆ. ನೀವು ಸೈಲೆನ್ಸ್ನಲ್ಲಿದ್ದು ತನ್ನ ವಿಕರ್ಮಗಳನ್ನು ಭಸ್ಮ ಮಾಡಿಕೊಳ್ಳುತ್ತೀರಿ. ಈಗ ಮನೆಗೆ ಹೋಗಬೇಕೆಂಬ ಜ್ಞಾನ ನಿಮಗೆ ಇದೆ. ಬೇರೆ ಸತ್ಸಂಗಗಳಲ್ಲಿ ಶಾಂತಿಯಲ್ಲಿ ಕುಳಿತುಕೊಳ್ಳುತ್ತಾರೆ, ಆದರೆ ಅವರಿಗೆ ಶಾಂತಿಧಾಮದ ಜ್ಞಾನ ಇಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಆತ್ಮೀಯ ಮಕ್ಕಳ ಪ್ರತಿ ಶಿವಬಾಬಾ ಮಾತನಾಡುತ್ತಿದ್ದಾರೆ. ಗೀತೆಯಲ್ಲಿ ಶ್ರೀಕೃಷ್ಣ ನುಡಿಸಿದ್ದಾನೆಂದು ಇದೆ, ಆದರೆ ಶಿವಬಾಬಾ ನುಡಿಸಿರುವುದಾಗಿದೆ. ಶ್ರೀಕೃಷ್ಣನಿಗೆ ತಂದೆ ಎನ್ನಲು ಸಾಧ್ಯವಿಲ್ಲ. ಭಾರತವಾಸಿಯರಿಗೆ ಗೊತ್ತಿದೆ, ಇಬ್ಬರು ತಂದೆ ಇರುತ್ತಾರೆ, ಲೌಕಿಕ ಹಾಗೂ ಪಾರಲೌಕಿಕ. ಪಾರಲೌಕಿಕನಿಗೆ ಪರಮಪಿತ ಎನ್ನುತ್ತಾರೆ, ಲೌಕಿಕನಿಗೆ ಪರಮಪಿತ ಎನ್ನಲು ಸಾಧ್ಯವಿಲ್ಲ. ನಿಮಗೇನು ಲೌಕಿಕ ಪಿತ ತಿಳಿಸುವುದಿಲ್ಲ. ಪಾರಲೌಕಿಕ ತಂದೆ ಪಾರಲೌಕಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಮೊಟ್ಟಮೊದಲು ನೀವು ಶಾಂತಿಧಾಮಕ್ಕೆ ಹೋಗುತ್ತೀರಿ. ನೀವು ಮುಕ್ತಿಧಾಮ, ನಿರ್ವಾಣಧಾಮ ಅಥವಾ ವಾನಪ್ರಸ್ಥ ಎಂದೂ ಹೇಳುತ್ತೀರಿ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ಶಾಂತಿಧಾಮಕ್ಕೆ ಹೋಗಬೇಕು. ಅದಕ್ಕಷ್ಟೇ ಟವರ್ ಆಫ್ ಸೈಲೆನ್ಸ್ ಎನ್ನುತ್ತಾರೆ. ಇಲ್ಲಿ ಕುಳಿತುಕೊಂಡಿದ್ದರೂ ಮೊಟ್ಟಮೊದಲು ಶಾಂತಿಯಲ್ಲಿ ಕೂರಬೇಕು. ಯಾವುದೇ ಸತ್ಸಂಗದಲ್ಲಿ ಮೊಟ್ಟಮೊದಲು ಶಾಂತಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಆದರೆ ಅವರುಗಳಿಗೆ ಶಾಂತಿಧಾಮದ ಜ್ಞಾನ ಇಲ್ಲ. ಮಕ್ಕಳು ತಿಳಿದಿದ್ದಾರೆ, ನಾವಾತ್ಮಗಳು ಈ ಹಳೆಯ ಶರೀರವನ್ನು ಬಿಟ್ಟು ಮನೆಗೆ ಹೋಗಬೇಕು. ಯಾವುದೇ ಸಮಯ ಶರೀರ ಬಿಟ್ಟು ಹೋಗಬಹುದು. ಆದ್ದರಿಂದ ಈಗ ತಂದೆ ಏನನ್ನು ಓದಿಸುತ್ತಾರೆಯೋ ಅದನ್ನು ಚೆನ್ನಾಗಿ ಓದಬೇಕು. ಅವರು ಸುಪ್ರೀಂ ಶಿಕ್ಷಕನೂ ಆಗಿದ್ದಾರೆ, ಸದ್ಗತಿದಾತ ಗುರುವೂ ಆಗಿದ್ದಾರೆ. ಅವರೊಂದಿಗೆ ಯೋಗ ಬೆಳೆಸಬೇಕು.
ಇವರೊಬ್ಬರೇ ಮೂರೂ ಸರ್ವಿಸ್ ಮಾಡುತ್ತಾರೆ. ಆ ರೀತಿ ಯಾರೊಬ್ಬರೂ ಮೂರೂ ಸೇವೆ ಮಾಡಲು ಸಾಧ್ಯವಿಲ್ಲ. ಈ ಒಬ್ಬ ತಂದೆ ಸೈಲೆನ್ಸನ್ನು ಕಲಿಸುತ್ತಾರೆ. ಬದುಕಿದ್ದು ಸಾಯುವುದಕ್ಕೆ ಸೈಲೆನ್ಸ್ ಎನ್ನಲಾಗುತ್ತದೆ. ನೀವು ತಿಳಿದಿದ್ದೀರಿ, ನಾವೀಗ ಶಾಂತಿಧಾಮ ಮನೆಗೆ ಹೋಗಬೇಕು. ಎಲ್ಲಿಯವರೆಗೆ ಪವಿತ್ರ ಆತ್ಮಗಳಾಗುವುದಿಲ್ಲವೋ ಅಲ್ಲಿಯವರೆಗೆ ಮರಳಿ ಮನೆಗೆ ಯಾರೂ ಹೋಗುವುದಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಹೋಗಬೇಕು. ಆದ್ದರಿಂದ ಅಂತ್ಯದಲ್ಲಿ ಪಾಪಕರ್ಮಗಳ ಶಿಕ್ಷೆ ಸಿಗುತ್ತದೆ. ನಂತರ ಪದವಿಯೂ ಭ್ರಷ್ಟವಾಗುತ್ತದೆ. ಶಿಕ್ಷೆಯನ್ನು ಅನುಭವಿಸಿ ಏನೋ ಸ್ವಲ್ಪ ಪ್ರಾಪ್ತಿ ಮಾಡಿಕೊಳ್ಳಬೇಕಾಗುತ್ತದೆ. ಏಕೆಂದರೆ ಮಾಯೆಯಿಂದ ಸೋಲುತ್ತಾರೆ. ತಂದೆ ಬರುವುದೇ ಮಾಯೆಯ ಮೇಲೆ ವಿಜಯ ಗಳಿಸುವುದಕ್ಕಾಗಿ. ಆದರೆ ನಿರ್ಲಕ್ಷ್ಯೆಯಿಂದ ತಂದೆಯನ್ನು ನೆನಪು ಮಾಡುವುದಿಲ್ಲ. ಇಲ್ಲಂತೂ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿಯೂ ಬಹಳ ಅಲೆದಾಡುತ್ತಾರೆ. ಅವರಿಗೋಸ್ಕರ ತಲೆ ಚಚ್ಚಿಕೊಳ್ಳುತ್ತಾರೆ, ಅವರನ್ನು ತಿಳಿದಿಲ್ಲ. ತಂದೆ ಬಂದು ಅಲೆದಾಡುವುದರಿಂದ ಬಿಡಿಸಿಬಿಡುತ್ತಾರೆ. ತಿಳಿಸಿಕೊಡಲಾಗಿದೆ, ಜ್ಞಾನ ಹಗಲಾಗಿದೆ, ಭಕ್ತಿ ರಾತ್ರಿಯಾಗಿದೆ. ರಾತ್ರಿಯಲ್ಲಿಯೇ ಪೆಟ್ಟು ತಿನ್ನಬೇಕಾಗುತ್ತದೆ. ಜ್ಞಾನದಿಂದ ಹಗಲು ಅಂದರೆ ಸತ್ಯುಗ ತ್ರೇತ, ಭಕ್ತಿ ಅಂದರೆ ರಾತ್ರಿ ದ್ವಾಪರ ಕಲಿಯುಗ. ಇದು ಪೂರ್ಣ ಡ್ರಾಮಾದ ಅವಧಿಯಾಗಿದೆ. ಅರ್ಧ ಸಮಯ ಹಗಲು, ಅರ್ಧ ಸಮಯ ರಾತ್ರಿ. ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರ ಹಗಲು ಮತ್ತು ರಾತ್ರಿ. ಇದು ಅಪರಿಮಿತದ ವಿಚಾರ ಆಗಿದೆ. ವಿಶ್ವಪಿತ ತಂದೆ ಅಪರಿಮಿತದ ಸಂಗಮದಲ್ಲಿ ಬರುತ್ತಾರೆ. ಆದ್ದರಿಂದ ಶಿವರಾತ್ರಿ ಎಂದು ಹೇಳಬಹುದು. ಶಿವರಾತ್ರಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಇದನ್ನು ಮನುಷ್ಯರು ತಿಳಿದಿಲ್ಲ. ನಿಮ್ಮ ಹೊರತಾಗಿ ಒಬ್ಬರೂ ಸಹ ಶಿವರಾತ್ರಿಯ ಮಹತ್ವವನ್ನು ತಿಳಿದುಕೊಂಡಿಲ್ಲ. ಏಕೆಂದರೆ ಇದು ಮಧ್ಯೆ ಆಗಿದೆ. ಯಾವಾಗ ರಾತ್ರಿ ಪೂರ್ಣ ಆಗಿ ಹಗಲು ಶುರು ಆಗುತ್ತದೆ, ಇದನ್ನೇ ಪುರುಷೋತ್ತಮ ಸಂಗಮಯುಗ ಎನ್ನಲಾಗುತ್ತದೆ. ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಮಧ್ಯೆ ತಂದೆ ಬರುವುದೇ ಪುರುಷೋತ್ತಮ ಸಂಗಮಯುಗ ಯುಗದಲ್ಲಿ. ಯುಗಯುಗದಲ್ಲಿ ಎಂದಲ್ಲ. ಸತ್ಯುಗ ತ್ರೇತಾದ ಸಂಗಮಕ್ಕೂ ಸಂಗಮಯುಗ ಎಂದು ಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಇದು ತಪ್ಪಾಗಿದೆ. ಶಿವಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ಪಾಪ ವಿನಾಶವಾಗುತ್ತದೆ. ಇದಕ್ಕೆಯೇ ಯೋಗಾಗ್ನಿ ಎನ್ನಲಾಗುತ್ತದೆ. ನೀವೆಲ್ಲ ಬ್ರಾಹ್ಮಣರಾಗಿದ್ದೀರಿ. ಪವಿತ್ರರಾಗಲು ಯೋಗವನ್ನು ಕಲಿಸುತ್ತೀರಿ.
ಆ ಬ್ರಾಹ್ಮಣ ಜನರು ಕಾಮಚಿತೆಯ ಮೇಲೆ ಏರಿಸುತ್ತಾರೆ. ಆ ಬ್ರಾಹ್ಮಣರು ಹಾಗೂ ನೀವು ಬ್ರಾಹ್ಮಣರಲ್ಲಿ ಹಗಲು ರಾತ್ರಿಯ ಅಂತರ ಇದೆ. ಅವರು ಕುಖವಂಶಾವಳಿಯಾಗಿದ್ದಾರೆ, ನೀವು ಮುಖವಂಶಾವಳಿ ಆಗಿದ್ದೀರಿ. ಪ್ರತಿಯೊಂದು ವಿಚಾರ ಚೆನ್ನಾಗಿ ತಿಳಿಯುವಂಥದ್ದಾಗಿದೆ. ಹಾಗಂತೂ ಯಾರೇ ಬರಲಿ ಅವರಿಗೆ ತಿಳಿಸಿಕೊಡಲಾಗುತ್ತದೆ. ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ಪಾರಲೌಕಿಕದ ತಂದೆಯ ಆಸ್ತಿ ಸಿಗುತ್ತದೆ. ನಂತರ ಎಷ್ಟೆಷ್ಟು ದೈವಿ ಗುಣವನ್ನು ಧಾರಣೆ ಮಾಡುತ್ತಾರೆ ಮತ್ತು ಮಾಡಿಸುತ್ತಾರೆ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ತಂದೆ ಪತಿತರನ್ನು ಪಾವನ ಮಾಡಲೆಂದೇ ಬರುತ್ತಾರೆ. ಅಂದ ಮೇಲೆ ನೀವು ಸಹ ಈ ಸರ್ವಿಸ್ ಮಾಡಬೇಕು. ಪತಿತರಂತೂ ಎಲ್ಲರೂ ಆಗಿದ್ದಾರೆ. ಗುರು ಜನರು ಯಾರೊಬ್ಬರನ್ನು ಪಾವನ ಮಾಡಲು ಸಾಧ್ಯವಿಲ್ಲ. ಪತಿತ ಪಾವನ ಎಂಬ ಹೆಸರು ಶಿವಬಾಬನದ್ದಾಗಿದೆ. ಅವರು ಬರುವುದು ಸಹ ಇಲ್ಲಿಯೇ. ಡ್ರಾಮಾದ ಯೋಜನೆಗನುಸಾರ ಯಾವಾಗ ಎಲ್ಲರೂ ಪೂರ್ಣ ಪತಿತರಾಗುತ್ತಾರೆ, ಆಗ ತಂದೆ ಬರುತ್ತಾರೆ. ಮೊಟ್ಟ ಮೊದಲಂತೂ ಮಕ್ಕಳಿಗೆ ಆಲಿಫ್ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ಅವರು ಪತಿತ ಪಾವನ ಆಗಿದ್ದಾರೆಂದು ನೀವು ಹೇಳುತ್ತೀರಿ ತಾನೇ? ಆತ್ಮೀಯ ತಂದೆಗೆ ಪತಿತ ಪಾವನ ಎನ್ನಲಾಗುತ್ತದೆ. ಹೇಳುತ್ತಾರೆ, ಹೇ ಭಗವಂತ ಅಥವಾ ಹೇ ತಂದೆ. ಆದರೆ ಯಾರೊಬ್ಬರಿಗೂ ಪರಿಚಯ ಇಲ್ಲ. ಈಗ ನೀವು ಸಂಗಮವಾಸಿಯರಿಗೆ ಪರಿಚಯ ಸಿಕ್ಕಿದೆ. ಅವರು ನರಕವಾಸಿಯಾಗಿದ್ದಾರೆ, ನೀವು ನರಕವಾಸಿಯಲ್ಲ. ಹಾ, ಒಂದು ವೇಳೆ ಯಾರಾದರೂ ಸೋಲುತ್ತಾರೆಂದರೆ ಪೂರ್ಣ ಬಿದ್ದು ಬಿಡುತ್ತಾರೆ. ಮಾಡಿಕೊಂಡಿರುವ ಸಂಪಾದನೆ ಸಮಾಪ್ತಿಯಾಗುತ್ತದೆ. ಪತಿತರಿಂದ ಪಾವನ ಆಗುವುದು ಮೂಲ ವಿಚಾರ ಆಗಿದೆ. ಇದು ವಿಕಾರಿ ಜಗತ್ತೇ ಆಗಿದೆ. ಅದು ನಿರ್ವಿಕಾರಿ ಜಗತ್ತು, ಹೊಸ ಜಗತ್ತು. ಅಲ್ಲಿ ದೇವತೆಗಳು ರಾಜ್ಯ ಮಾಡುತ್ತಾರೆ ಎಂಬುದು ನೀವು ಮಕ್ಕಳಿಗೆ ಈಗ ಗೊತ್ತಾಗಿದೆ. ಮೊಟ್ಟ ಮೊದಲು ದೇವತೆಗಳೇ ಎಲ್ಲರಿಗಿಂತ ಹೆಚ್ಚು ಜನ್ಮ ತೆಗೆದುಕೊಳ್ಳುತ್ತಾರೆ. ಅವರಲ್ಲಿಯೂ ಯಾರು ಮೊಟ್ಟ ಮೊದಲು ಸೂರ್ಯವಂಶಿಯಾಗಿದ್ದಾರೆ ಅವರು ಮೊದಲು ಬರುತ್ತಾರೆ. 21 ಪೀಳಿಗೆಯ ಆಸ್ತಿಯನ್ನು ಪಡೆಯುತ್ತಾರೆ. ಪವಿತ್ರತೆ, ಸುಖ, ಶಾಂತಿಯ ಎಷ್ಟು ಅಪರಿಮಿತದ ಆಸ್ತಿಯಾಗಿದೆ. ಸತ್ಯುಗಕ್ಕೆ ಪೂರ್ಣ ಸುಖಧಾಮ ಎಂದು ಹೇಳಬಹುದು. ತ್ರೇತಾ ಸೆಮಿ, ಏಕೆಂದರೆ ಎರಡೂ ಕಲೆ ಕಡಿಮೆ ಆಗುತ್ತದೆ. ಕಲೆ ಕಡಿಮೆ ಆಗುವುದರಿಂದ ಬೆಳಕು ಕಡಿಮೆ ಆಗುತ್ತಾ ಹೋಗುತ್ತದೆ. ಚಂದ್ರನದ್ದು ಸಹ ಕಲೆ ಕಡಿಮೆ ಆಗುವುದರಿಂದ ಬೆಳಕು ಕಡಿಮೆ ಆಗುತ್ತದೆ. ಕಡೆಗೆ ಗೆರೆ ಉಳಿದುಕೊಳ್ಳುತ್ತದೆ, ನಿಲ್ಲಾಗುವುದಿಲ್ಲ. ನಿಮ್ಮದು ಸಹ ಅದೇ ರೀತಿ ನಿಲ್ ಆಗುವುದಿಲ್ಲ. ಇದಕ್ಕೆ ಹಿಟ್ಟಿನಲ್ಲಿ ಉಪ್ಪು ಎನ್ನಬಹುದು.
ತಂದೆಯ ಆತ್ಮಗಳಿಗೆ ತಿಳಿಸುತ್ತಾರೆ, ಇದು ಆತ್ಮಗಳು ಮತ್ತು ಪರಮಾತ್ಮನ ಮೇಳ ಆಗಿದೆ. ಪರಮಾತ್ಮ ಯಾವಾಗ ಬರುತ್ತಾರೆ? ಇದನ್ನು ಬುದ್ಧಿಯಿಂದ ಕೆಲಸ ತೆಗೆಯಬೇಕು. ಯಾವಾಗ ಬಹಳ ಆತ್ಮಗಳು ಅಥವಾ ಬಹಳ ಮನುಷ್ಯರಾಗುತ್ತಾರೆ, ಆಗ ಪರಮಾತ್ಮ ಮೇಳದಲ್ಲಿ ಬರುತ್ತಾರೆ. ಆತ್ಮಗಳು ಮತ್ತು ಪರಮಾತ್ಮನ ಮೇಳ ಏತಕ್ಕಾಗಿ ನಡೆಯುತ್ತದೆ? ಆ ಮೇಳ ಅಂತೂ ಮೈಲಿಗೆ ಆಗುವುದಕ್ಕಾಗಿ ಇದೆ. ಈ ಸಮಯದಲ್ಲಿ ನೀವು ಹೂದೋಟದ ಮಾಲೀಕನ ಮೂಲಕ ಮುಳ್ಳುಗಳಿಂದ ಹೂವಾಗುತ್ತಿದ್ದೀರಿ. ಹೇಗೆ ಆಗುತ್ತೀರಿ? ನೆನಪಿನ ಬಲದಿಂದ. ತಂದೆಗೆ ಸರ್ವಶಕ್ತಿವಾನ್ ಎನ್ನಬಹುದು. ಹೇಗೆ ತಂದೆ ಸರ್ವಶಕ್ತಿವಂತನಾಗಿದ್ದಾರೆ, ಅದೇ ರೀತಿ ರಾವಣನೂ ಸಹ ಕಡಿಮೆ ಶಕ್ತಿವಂತನಲ್ಲ. ತಂದೆ ಸ್ವತಃವೇ ಹೇಳುತ್ತಾರೆ, ಮಾಯೆ ಬಹಳ ಬಲಶಾಲಿಯಾಗಿದೆ, ಶಕ್ತಿಶಾಲಿಯಾಗಿದೆ. ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ನೆನಪು ಮಾಡುತ್ತೇವೆ. ಮಾಯೆ ನಮ್ಮ ನೆನಪನ್ನು ಮರೆಸಿಬಿಡುತ್ತದೆ. ಒಬ್ಬರು ಮತ್ತೊಬ್ಬರ ಶತ್ರು ಆಗಿದೆ ಅಲ್ಲವೇ? ತಂದೆ ಬಂದು ಮಾಯೆಯ ಮೇಲೆ ಜಯಗಳಿಸುತ್ತಾರೆ. ಮಾಯೆ ನಂತರ ಸೋಲಿಸಿಬಿಡುತ್ತದೆ. ದೇವತೆಗಳು ಹಾಗೂ ಅಸುರರ ಯುದ್ಧವನ್ನು ತೋರಿಸಿದ್ದಾರೆ. ಆದರೆ ಆ ರೀತಿ ಏನೂ ಇಲ್ಲ. ಯುದ್ಧವಂತೂ ಈ ಮಾಯೆಯದ್ದಾಗಿದೆ. ನೀವು ತಂದೆಯನ್ನು ನೆನಪು ಮಾಡುವುದರಿಂದ ದೇವತೆ ಆಗುತ್ತೀರಿ. ಮಾಯೆ ನೆನಪಿನಲ್ಲಿ ವಿಘ್ನ ಹಾಕುತ್ತದೆ, ವಿದ್ಯೆಯಲ್ಲಿ ವಿಘ್ನ ಹಾಕುವುದಿಲ್ಲ. ನೆನಪಿನಲ್ಲಿಯೇ ವಿಘ್ನ ಬೀಳುತ್ತದೆ. ಪದೇ ಪದೇ ಮಾಯೆ ಮರೆಸಿಬಿಡುತ್ತದೆ. ದೇಹ ಅಭಿಮಾನಿ ಆಗುವುದರಿಂದ ಮಾಯೆಯ ಪೆಟ್ಟು ಬೀಳುತ್ತದೆ. ಯಾರು ಕಾಮಿಯಾಗಿರುತ್ತಾರೆ ಅವರಿಗಾಗಿ ಬಹಳ ಕಠಿಣ ಶಬ್ದವನ್ನು ಹೇಳಬೇಕು. ಇದು ಇರುವುದೇ ರಾವಣನ ರಾಜ್ಯ. ಪಾವನರಾಗಿ ಎಂದು ಇಲ್ಲಿಯೂ ತಿಳಿಸಿಕೊಡಲಾಗುತ್ತದೆ. ಆದರೂ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ ವಿಕಾರದಲ್ಲಿ ಹೋಗದಿರಿ, ಕಪ್ಪು ಮುಖ ಮಾಡಿಕೊಳ್ಳಬೇಡಿ. ಮತ್ತೂ ಸಹ ಬಾಬಾ ಮಾಯೆ ಸೋಲಿಸಿಬಿಟ್ಟಿತು ಎಂದು ಬರೆಯುತ್ತಾರೆ. ಅಂದರೆ ಕಪ್ಪು ಮುಖ ಮಾಡಿ ಕುಳಿತಿದ್ದೇವೆ. ಕಪ್ಪು ಹಾಗೂ ಸುಂದರ ಇದೆ ಅಲ್ಲವೇ? ವಿಕಾರಿ ಕಪ್ಪು ಹಾಗೂ ನಿರ್ವಿಕಾರಿ ಸುಂದರ ಆಗಿರುತ್ತಾರೆ. ಶ್ಯಾಮಸುಂದರನ ಅರ್ಥವನ್ನು ನಿಮ್ಮ ಹೊರತಾಗಿ ಜಗತ್ತಿನಲ್ಲಿ ಯಾರೂ ತಿಳಿದಿಲ್ಲ. ಶ್ರೀಕೃಷ್ಣನಿಗೆ ಶ್ಯಾಮಸುಂದರ ಎನ್ನುತ್ತಾರೆ. ತಂದೆ ಶ್ಯಾಮಸುಂದರ ಹೆಸರಿನ ಅರ್ಥವನ್ನು ತಿಳಿಸುತ್ತಾರೆ. ಸ್ವರ್ಗದ ಮೊದಲ ನಂಬರ್ನ ರಾಜಕುಮಾರನಾಗಿದ್ದ.
ಸುಂದರತೆಯಲ್ಲಿ ನಂಬರ್ 1 ಇವರು ಪಾಸಾಗುತ್ತಾರೆ. ನಂತರ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ಕಪ್ಪಗಾಗುತ್ತಾರೆ. ಆದ್ದರಿಂದ ಶ್ಯಾಮಸುಂದರ ಎಂಬ ಹೆಸರನ್ನಿಟ್ಟಿದ್ದಾರೆ. ಇದರ ಅರ್ಥವನ್ನು ತಂದೆ ತಿಳಿಸುತ್ತಾರೆ. ಶಿವಬಾಬನಂತೂ ಇರುವುದೇ ಎವರ್ ಸುಂದರ. ಅವರು ಬಂದು ನೀವು ಮಕ್ಕಳನ್ನು ಸುಂದರ ಮಾಡುತ್ತಾರೆ. ಪತಿತರು ಕಪ್ಪು, ಪಾವನರು ಸುಂದರವಾಗಿರುತ್ತಾರೆ. ಸ್ವಾಭಾವಿಕ ಸೌಂದರ್ಯ ಇರುತ್ತದೆ. ನಾವು ಸ್ವರ್ಗದ ಮಾಲೀಕರಾಗಬೇಕು ಎನ್ನುವುದಕ್ಕಾಗಿ ನೀವು ಮಕ್ಕಳು ಬಂದಿದ್ದೀರಿ. ಗಾಯನ ಸಹ ಇದೆ, ಶಿವ ಭಗವಾನ್ ವಾಚ. ಮಾತೆಯರು ಸ್ವರ್ಗದ ದ್ವಾರವನ್ನು ತೆರೆಯುತ್ತಾರೆ. ಆದ್ದರಿಂದ ವಂದೇ ಮಾತರಂ ಎಂದು ಗಾಯನ ಮಾಡಲಾಗುತ್ತದೆ. ವಂದೇ ಮಾತರಂ ಅಂದ ಮೇಲೆ ಪಿತನೂ ಇದ್ದಾರೆ ಎಂಬುದು ಅಂಡರ್ಸ್ಟುಡ್ ಆಗಿದೆ. ತಂದೆ ಮಾತೆಯರ ಮಹಿಮೆಯನ್ನು ಹೆಚ್ಚಿಸುತ್ತಾರೆ. ಮೊದಲು ಲಕ್ಷ್ಮಿ, ನಂತರ ನಾರಾಯಣ. ಇಲ್ಲಿ ಮೊದಲು ಮಿಸ್ಟರ್, ನಂತರ ಮಿಸಸ್. ಡ್ರಾಮಾದ ರಹಸ್ಯ ಅದೇ ರೀತಿ ಮಾಡಲ್ಪಟ್ಟಿದೆ. ತಂದೆ ರಚಯಿತ ಮೊದಲು ತನ್ನ ಪರಿಚಯ ಕೊಡುತ್ತಾರೆ. ಒಬ್ಬರು ಸೀಮಿತದ ಲೌಕಿಕ ತಂದೆ, ಮತ್ತೊಬ್ಬರು ಅಪರಿಮಿತದ ಪಾರಲೌಕಿಕ ತಂದೆ. ವಿಶ್ವಪಿತ ತಂದೆಯನ್ನು ನೆನಪು ಮಾಡಿ, ಏಕೆಂದರೆ ಅವರಿಂದ ಅಪರಿಮಿತದ ಆಸ್ತಿ ಸಿಗುತ್ತದೆ. ಸೀಮಿತದ ಆಸ್ತಿ ಸಿಗುತ್ತಿದ್ದರೂ ಪಾರಲೌಕಿಕದ ತಂದೆಯನ್ನು ನೆನಪು ಮಾಡುತ್ತಾರೆ. ಬಾಬಾ, ತಾವು ಬಂದರೆ ನಾವು ಉಳಿದ ಸಂಘವನ್ನು ತೊರೆದು ನಿಮ್ಮೊಬ್ಬರ ಜೊತೆಯಲ್ಲಿಯೇ ಜೋಡಿಸುತ್ತೇವೆ. ಇದನ್ನು ಯಾರು ಹೇಳಿದರು? ಆತ್ಮ. ಆತ್ಮವೇ ಈ ಕರ್ಮೇಂದ್ರಿಯಗಳ ಮೂಲಕ ಪಾತ್ರವನ್ನು ಅಭಿನಯಿಸುತ್ತದೆ. ಪ್ರತಿಯೊಂದು ಆತ್ಮ ಎಂತೆಂತಹ ಕರ್ಮ ಮಾಡುತ್ತದೆ ಅಂತಂತಹ ಜನ್ಮ ತೆಗೆದುಕೊಳ್ಳುತ್ತದೆ. ಸಾಹುಕಾರ ಬಡವನಾಗುತ್ತಾನೆ, ಕರ್ಮ ತಾನೇ. ಈ ಲಕ್ಷ್ಮೀನಾರಾಯಣ ವಿಶ್ವದ ಮಾಲೀಕರಾಗಿದ್ದಾರೆ. ಇವರುಗಳು ಏನು ಮಾಡಿದ್ದಾರೆ ಇದನ್ನಂತೂ ನೀವು ತಿಳಿದಿದ್ದೀರಿ ಹಾಗೂ ನೀವೇ ತಿಳಿಸುವುದಕ್ಕೂ ಸಾಧ್ಯವಿದೆ. ತಂದೆ ಹೇಳುತ್ತಾರೆ, ಈ ಕಣ್ಣುಗಳಿಂದ ನೀವು ಏನೆಲ್ಲವನ್ನು ನೋಡುತ್ತೀರೋ ಅದರೊಂದಿಗೆ ವೈರಾಗ್ಯ. ಇದಂತೂ ಎಲ್ಲ ಸಮಾಪ್ತಿಯಾಗಬೇಕು. ಹೊಸ ಮನೆ ಕಟ್ಟುತ್ತಾರೆ, ಆಗ ನಂತರ ಹಳೆಯದರೊಂದಿಗೆ ವೈರಾಗ್ಯ ಬರುತ್ತದೆ. ಮಕ್ಕಳು ಹೇಳುವರು, ಬಾಬಾ ಹೊಸ ಮನೆ ಮಾಡಿದ್ದೇವೆ, ನಾವು ಅದರಲ್ಲಿ ಹೋಗಿ ಇರುತ್ತೇವೆ. ಈ ಹಳೆಯ ಮನೆಯಂತೂ ಮುರಿದು ಬೀಳುತ್ತದೆ. ಇದು ಅಪರಿಮಿತದ ವಿಚಾರ ಆಗಿದೆ. ಮಕ್ಕಳು ತಿಳಿದಿದ್ದಾರೆ, ತಂದೆ ಸ್ವರ್ಗದ ಸ್ಥಾಪನೆ ಮಾಡಲು ಬಂದಿದ್ದಾರೆ. ಈ ಹಳೆಯ ಜಗತ್ತು ಕೊಳಕಾಗಿದೆ.
ನೀವು ಮಕ್ಕಳು ಈಗ ತ್ರಿಮೂರ್ತಿ ಶಿವನ ಎದುರಿಗೆ ಕುಳಿತಿದ್ದೀರಿ. ನೀವು ವಿಜಯಗಳಿಸುತ್ತೀರಿ. ವಾಸ್ತವದಲ್ಲಿ ನಿಮ್ಮ ಈ ತ್ರಿಮೂರ್ತಿ ರಾಷ್ಟ್ರೀಯ ಲಾಂಛನ ಆಗಿದೆ. ನಿಮ್ಮ ಈ ಬ್ರಾಹ್ಮಣ ಕುಲ ಸರ್ವಶ್ರೇಷ್ಠ ಆಗಿದೆ, ಜುಟ್ಟಾಗಿದೆ. ಈ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಈ ರಾಷ್ಟ್ರೀಯ ಲಾಂಛನವನ್ನು ನೀವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಿ. ಶಿವಬಾಬಾ ನಮ್ಮನ್ನು ದೇವತೆಯನ್ನಾಗಿ ಮಾಡಲು ಬ್ರಹ್ಮನ ಮೂಲಕ ಓದಿಸುತ್ತಾರೆ. ವಿನಾಶವಂತೂ ಆಗಲೇಬೇಕು. ಜಗತ್ತು ತಮೋಪ್ರಧಾನ ಆಗುತ್ತದೆ. ಆಗ ಪ್ರಕೃತಿ ವಿಕೋಪಗಳು ಸಹ ಸಹಯೋಗ ಕೊಡುತ್ತದೆ. ಬುದ್ಧಿಯಿಂದ ಎಷ್ಟೊಂದು ವಿಜ್ಞಾನದ ವಿನಾಶಿ ವಸ್ತುಗಳನ್ನು ಹೊರತರುತ್ತಿರುತ್ತಾರೆ. ಹೊಟ್ಟೆಯಿಂದ ಏನೂ ಒನಕೆ ಬಂದಿಲ್ಲ. ಈ ವಿಜ್ಞಾನ ಕ್ಷಿಪಣಿಯನ್ನು ಹೊರತಂದಿದೆ. ಇದರಿಂದ ಪೂರ್ಣ ಕುಲವನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ. ಮಕ್ಕಳಿಗೆ ತಿಳಿಸಲಾಗಿದೆ, ಶ್ರೇಷ್ಠಾತಿಶ್ರೇಷ್ಠ ಶಿವಬಾಬಾ ಆಗಿದ್ದಾರೆ. ಶಿವಬಾಬಾ ಹಾಗೂ ದೇವತೆಗಳ ಪೂಜೆಯನ್ನು ಸಹ ಮಾಡಬೇಕು. ಬ್ರಾಹ್ಮಣರ ಪೂಜೆ ಆಗಲು ಸಾಧ್ಯವಿಲ್ಲ. ಏಕೆಂದರೆ ನೀವಾತ್ಮ ಬಲಿ ಪವಿತ್ರ ಆಗಿದ್ದೀರಿ, ಆದರೆ ಶರೀರವಂತೂ ಪವಿತ್ರ ಆಗಿಲ್ಲ. ಆದ್ದರಿಂದ ಪೂಜೆಗೆ ಯೋಗ್ಯರಾಗಲು ಸಾಧ್ಯವಿಲ್ಲ. ಮಹಿಮಾ ಯೋಗ್ಯರಾಗಿದ್ದೀರಿ. ಯಾವಾಗ ನೀವು ದೇವತೆ ಆಗುತ್ತೀರಿ, ಆಗ ಆತ್ಮನೂ ಪವಿತ್ರ, ಶರೀರವು ಹೊಸದು ಪವಿತ್ರವಾಗಿರುವುದು ಸಿಗುತ್ತದೆ. ಈ ಸಮಯದಲ್ಲಿ ನೀವು ಮಹಿಮಾ ಯೋಗ್ಯರಾಗಿದ್ದೀರಿ. ವಂದೇ ಮಾತರಂ ಎಂಬ ಗಾಯನ ಮಾಡಲಾಗುತ್ತದೆ. ಮಾತೆಯರ ಸೇನೆ ಏನು ಮಾಡಿದೆ? ಮಾತೆಯರೇ ಶ್ರೀಮತದಂತೆ ಜ್ಞಾನ ಕೊಟ್ಟಿದ್ದಾರೆ. ಮಾತೆಯರು ಎಲ್ಲರಿಗೂ ಶ್ರೀಮತದಂತೆ ಜ್ಞಾನ ಕೊಡುತ್ತಾರೆ. ಮಾತೆಯರು ಎಲ್ಲರಿಗೂ ಜ್ಞಾನಾಮೃತ ಕುಡಿಸುತ್ತಾರೆ. ಯಥಾರ್ಥ ರೀತಿ ನೀವೇ ತಿಳಿದಿದ್ದೀರಿ. ಶಾಸ್ತ್ರಗಳಲ್ಲಂತೂ ಬಹಳ ಕತೆಗಳನ್ನು ಬರೆದಿಟ್ಟಿದ್ದಾರೆ. ಅದನ್ನು ಕುಳಿತು ತಿಳಿಸುತ್ತಾರೆ. ಸತ್ಯ ಸತ್ಯ ಎನ್ನುತ್ತಿರುತ್ತಾರೆ. ನೀವು ಕುಳಿತು ಇದನ್ನು ತಿಳಿಸಿದಾಗ ಸತ್ಯ ಸತ್ಯ ಎನ್ನುತ್ತಾರೆ. ಈಗಂತೂ ನೀವು ಸತ್ಯ ಸತ್ಯ ಎನ್ನುವುದಿಲ್ಲ. ಮನುಷ್ಯನಂತೂ ಆ ರೀತಿ ಕಲ್ಲು ಬುದ್ಧಿಯಾಗಿದ್ದಾರೆ, ಯಾವುದರಿಂದ ಸತ್ಯ ಸತ್ಯ ಎನ್ನುತ್ತಿರುತ್ತಾರೆ. ಕಲ್ಲು ಬುದ್ಧಿ ಹಾಗೂ ಚಿನ್ನದ ಬುದ್ಧಿ ಎಂಬ ಗಾಯನವೂ ಇದೆ. ಪಾರಸ್ ಬುದ್ಧಿ ಅಂದರೆ ಪಾರಸ್ನಾಥ್. ನೇಪಾಳದಲ್ಲಿ ಪಾರಸ್ನಾಥನ ಚಿತ್ರ ಇದೆ ಎಂದು ಹೇಳುತ್ತಾರೆ. ಪಾರಸಪುರಿಯ ನಾಥ ಈ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಅವರುಗಳ ರಾಜ್ಯಭಾರ ಇದೆ. ಈಗ ಮೂಲ ವಿಚಾರ ರಚಯಿತ ಹಾಗೂ ರಚನೆಯ ರಹಸ್ಯವನ್ನು ತಿಳಿಯುವುದಾಗಿದೆ. ಋಷಿ ಮುನಿಯರು ಸಹ ಗೊತ್ತಿಲ್ಲ ಎಂದು ಅದಕ್ಕಾಗಿ ಹೇಳುತ್ತಾ ಬಂದರು. ಈಗ ನೀವು ತಂದೆಯ ಮೂಲಕ ಎಲ್ಲವನ್ನೂ ತಿಳಿದಿದ್ದೀರಿ, ಅಂದರೆ ಆಸ್ತಿಕರಾಗುತ್ತೀರಿ. ಮಾಯಾ ರಾವಣ ನಾಸ್ತಿಕ ಮಾಡುತ್ತಾನೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿ ನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ನಾವು ಬ್ರಹ್ಮಾಮುಖ ವಂಶಾವಳಿ ಬ್ರಾಹ್ಮಣರಾಗಿದ್ದೇವೆ ಎಂಬುದು ಸದಾ ಸ್ಮೃತಿಯಲ್ಲಿರಲಿ. ನಮ್ಮದು ಸರ್ವಶ್ರೇಷ್ಠ ಕುಲ ಆಗಿದೆ. ನಾವು ಪವಿತ್ರರಾಗಬೇಕು ಮತ್ತು ಮಾಡಬೇಕು. ಪತಿತ ಪಾವನ ತಂದೆಯ ಸಹಯೋಗಿಯಾಗಬೇಕು. 2. ನೆನಪಿನಲ್ಲಿ ಎಂದಿಗೂ ನಿರ್ಲಕ್ಷ್ಯ ಮಾಡಬಾರದು. ದೇಹಾಭಿಮಾನದ ಕಾರಣವೇ ಮಾಯೆ ನೆನಪಿನಲ್ಲಿ ವಿಘ್ನ ಹಾಕುತ್ತದೆ. ಆದ್ದರಿಂದ ಮೊದಲು ದೇಹಾಭಿಮಾನವನ್ನು ಬಿಡಬೇಕು. ಯೋಗ ಅಗ್ನಿಯ ಮೂಲಕ ಪಾಪವನ್ನು ನಾಶ ಮಾಡಬೇಕು. ವರದಾನ: ಸಾಧನಗಳ ಪ್ರವೃತ್ತಿಯಲ್ಲಿರುತ್ತಾ ಕಮಲಪುಷ್ಪ ಸಮಾನ ಭಿನ್ನ ಹಾಗೂ ಪ್ರಿಯರಾಗಿರುವಂತಹ ಅಪರಿಮಿತದ ವೈರಾಗಿಯಾಗಿ. ಸಾಧನಗಳ ಪ್ರವೃತ್ತಿಯಲ್ಲಿರುತ್ತಾ ಕಮಲಪುಷ್ಪ ಸಮಾನ ಭಿನ್ನ ಹಾಗೂ ಪ್ರಿಯರಾಗಿರುವಂತಹ ಅಪರಿಮಿತದ ವೈರಾಗಿಯಾಗಿ. ಸಾಧನ ಸಿಕ್ಕಿದರೆ ಅವುಗಳನ್ನು ಬಹಳ ಪ್ರೀತಿಯಿಂದ ಉಪಯೋಗಿಸಿ. ಈ ಸಾಧನ ಇರುವುದೇ ನಿಮಗಾಗಿ. ಆದರೆ ಸಾಧನೆ ಮರೆಯಾಗದಿರಲಿ, ಪೂರ್ಣ ಸಮತೋಲನೆ ಇರಲಿ. ಸಾಧನ ತಪ್ಪಲ್ಲ. ಸಾಧನವಂತೂ ನಿಮ್ಮ ಕರ್ಮದ ಯೋಗದ ಫಲ ಆಗಿದೆ. ಆದರೆ ಸಾಧನದ ಪ್ರವೃತ್ತಿಯಲ್ಲಿರುತ್ತಾ ಕಮಲಪುಷ್ಪ ಸಮಾನ ಭಿನ್ನ ಹಾಗೂ ತಂದೆಗೆ ಪ್ರಿಯರಾಗಿ ಉಪಯೋಗ ಮಾಡುತ್ತಲೂ ಅವುಗಳ ಪ್ರಭಾವದಲ್ಲಿ ಬರಬೇಡಿ. ಸಾಧನಗಳಲ್ಲಿ ಅಪರಿಮಿತದ ವೈರಾಗ್ಯವೃತ್ತಿ ಮರೆ ಆಗದಿರಲಿ. ಮೊದಲು ಸ್ವಯಂನಲ್ಲಿ ಇದನ್ನು ಪ್ರಕಟ ಮಾಡಿಕೊಳ್ಳಿ, ನಂತರ ವಿಶ್ವದ ವಾತಾವರಣದಲ್ಲಿ ಹರಡಿ. ಸ್ಲೋಗನ್: ಚಿಂತೆಯನ್ನು ತನ್ನ ಸ್ವಮಾನದಲ್ಲಿ ಸ್ಥಿತ ಮಾಡಿಕೊಳ್ಳುವುದೇ ಎಲ್ಲದಕ್ಕಿಂತ ಒಳ್ಳೆಯ ಸೇವೆಯಾಗಿದೆ. ಚಿಂತೆಯನ್ನು ತನ್ನ ಸ್ವಮಾನದಲ್ಲಿ ಸ್ಥಿತ ಮಾಡಿಕೊಳ್ಳುವುದೇ ಎಲ್ಲದಕ್ಕಿಂತ ಒಳ್ಳೆಯ ಸೇವೆಯಾಗಿದೆ. ಓಂ ಶಾಂತಿ.